ಇವತ್ತು ಬುರುಡೆ ಗ್ಯಾಂಗಿನ ಒಂದು ಸಾಹಸದಿಂದ ಅಂತ ಹೇಳ್ಬೋದು, ಸತ್ಯ ಹೊರಗೆ ಬರ್ತಾ ಇದೆ. ಇವಾಗ ಕಾಶಿಯಲ್ಲಿ ಅಲ್ಲೋಗಿ ಇಲ್ಲೋಗಿ ಸಾಯ್ತಾ ಇದ್ದಾರೆ, ಸತ್ತರೆ ಆತ್ಮಕ್ಕೆ ಶಾಂತಿ ಸಿಗ್ತಾ ಇದೆ, ಸ್ವರ್ಗಕ್ಕೆ ಹೋಗ್ತಾ ಇದೀವಿ ಅಂತ ಒಂದಿಷ್ಟು ಜನ ಹೇಳ್ತಾ ಇದ್ರಲ್ಲ ಸ್ವಾಮಿ. ಹಾಗಾದ್ರೆ ಧರ್ಮಸ್ಥಳ ಗ್ರಾಮದಲ್ಲಿರುವಂಥ ನೇತ್ರಾವತಿಯ ನದಿಯ ಪಕ್ಕದಲ್ಲಿರುವಂಥ ಒಂದು 12 ಎಕರೆ ಅರಣ್ಯ ಪ್ರದೇಶ ಬಂಗ್ಲಗುಡ್ಡೆ ಅಂತ ಹೇಳ್ತೀವ, ಇದು ಕಾಶಿನಾ? ಇದಕ್ಕೆ ನಾವು ಬೋರ್ಡ್ ಹಾಕಿದ್ದಾರಾ ಕಾಶಿ ಅಂತೇಳಿ? ಇದರ ಮೇಲೆ, ಈ ಬೆಟ್ಟದ ಮೇಲೆ ಹೋಗಿ ಆತ್ಮಹತ್ಯೆ ಮಾಡಿದ ಸ್ವರ್ಗಕ್ಕೆ ಹೋಗ್ತೀವಿ ಎಲ್ಲ ಹಾಕಿದಾರ ಸ್ವಾಮಿ? ಈಗಾಗಲೇ UDR ಆಗಿದೆ ಅಂತ ಹೇಳ್ತಾ ಇದ್ವಲ್ಲ, ಪಂಚಾಯತರು ಕೇಳ್ತಾ ಇರೋದು, ಹಂಗಾದ್ರೆ ನೀವು ಏನೋ ಈ ಸಮಾಧಿ ಮಾಡುವ ಜಾಗ, ಹೆಣವನ್ನು ಊತಾಕಿರೋ ಜಾಗ ಬಂಗ್ಲಗುಡ್ಡೆನಾ? ಹಂಗಾದ್ರೆ ಅಲ್ಲಿ ಸಿಕ್ಕಿರುವಂಥ ಎಲ್ಲ ಹೆಣಗಳು, ಎಲ್ಲ ಅಸ್ಥಿ ಪಂಜರವು UDR ಆಗಿರುವುದಾ? ಆದಷ್ಟು ಬೇಗ ಪಂಚಾಯತ್ ಅವರೇ ಇದಕ್ಕೆ ಉತ್ತರ ಕೊಡಿ. ಇವತ್ತು ಬುರುಡೆ ಗ್ಯಾಂಗಿನ ಒಂದು ಸಾಹಸದಿಂದ ಅಂತ ಹೇಳ್ಬೋದು, ಸತ್ಯ ಹೊರಗೆ ಬರ್ತಾ ಇದೆ. ಇವಾಗ ಕಾಶಿಯಲ್ಲಿ ಅಲ್ಲೋಗಿ ಇಲ್ಲೋಗಿ ಸಾಯ್ತಾ ಇದ್ದಾರೆ, ಸತ್ತರೆ ಆತ್ಮಕ್ಕೆ ಶಾಂತಿ ಸಿಗ್ತಾ ಇದೆ, ಸ್ವರ್ಗಕ್ಕೆ ಹೋಗ್ತಾ ಇದೀವಿ ಅಂತ ಒಂದಿಷ್ಟು ಜನ ಹೇಳ್ತಾ ಇದ್ರಲ್ಲ ಸ್ವಾಮಿ. ಹಾಗಾದ್ರೆ ಧರ್ಮಸ್ಥಳ ಗ್ರಾಮದಲ್ಲಿರುವಂಥ ನೇತ್ರಾವತಿಯ ನದಿಯ ಪಕ್ಕದಲ್ಲಿರುವಂಥ ಒಂದು 12 ಎಕರೆ ಅರಣ್ಯ ಪ್ರದೇಶ ಬಂಗ್ಲಗುಡ್ಡೆ ಅಂತ ಹೇಳ್ತೀವ, ಇದು ಕಾಶಿನಾ? ಇದಕ್ಕೆ ನಾವು ಬೋರ್ಡ್ ಹಾಕಿದ್ದಾರಾ ಕಾಶಿ ಅಂತೇಳಿ? ಇದರ ಮೇಲೆ, ಈ ಬೆಟ್ಟದ ಮೇಲೆ ಹೋಗಿ ಆತ್ಮಹತ್ಯೆ ಮಾಡಿದ ಸ್ವರ್ಗಕ್ಕೆ ಹೋಗ್ತೀವಿ ಎಲ್ಲ ಹಾಕಿದಾರ ಸ್ವಾಮಿ? ಈಗಾಗಲೇ UDR ಆಗಿದೆ ಅಂತ ಹೇಳ್ತಾ ಇದ್ವಲ್ಲ, ಪಂಚಾಯತರು ಕೇಳ್ತಾ ಇರೋದು, ಹಂಗಾದ್ರೆ ನೀವು ಏನೋ ಈ ಸಮಾಧಿ ಮಾಡುವ ಜಾಗ, ಹೆಣವನ್ನು ಊತಾಕಿರೋ ಜಾಗ ಬಂಗ್ಲಗುಡ್ಡೆನಾ? ಹಂಗಾದ್ರೆ ಅಲ್ಲಿ ಸಿಕ್ಕಿರುವಂಥ ಎಲ್ಲ ಹೆಣಗಳು, ಎಲ್ಲ ಅಸ್ಥಿ ಪಂಜರವು UDR ಆಗಿರುವುದಾ? ಆದಷ್ಟು ಬೇಗ ಪಂಚಾಯತ್ ಅವರೇ ಇದಕ್ಕೆ ಉತ್ತರ ಕೊಡಿ. ಇವತ್ತು ಬುರುಡೆ ಗ್ಯಾಂಗಿನ ಒಂದು ಸಾಹಸದಿಂದ ಅಂತ ಹೇಳ್ಬೋದು, ಸತ್ಯ ಹೊರಗೆ ಬರ್ತಾ ಇದೆ. ಇವಾಗ ಕಾಶಿಯಲ್ಲಿ ಅಲ್ಲೋಗಿ ಇಲ್ಲೋಗಿ ಸಾಯ್ತಾ ಇದ್ದಾರೆ, ಸತ್ತರೆ ಆತ್ಮಕ್ಕೆ ಶಾಂತಿ ಸಿಗ್ತಾ ಇದೆ, ಸ್ವರ್ಗಕ್ಕೆ ಹೋಗ್ತಾ ಇದೀವಿ ಅಂತ ಒಂದಿಷ್ಟು ಜನ ಹೇಳ್ತಾ ಇದ್ರಲ್ಲ ಸ್ವಾಮಿ. ಹಾಗಾದ್ರೆ ಧರ್ಮಸ್ಥಳ ಗ್ರಾಮದಲ್ಲಿರುವಂಥ ನೇತ್ರಾವತಿಯ ನದಿಯ ಪಕ್ಕದಲ್ಲಿರುವಂಥ ಒಂದು 12 ಎಕರೆ ಅರಣ್ಯ ಪ್ರದೇಶ ಬಂಗ್ಲಗುಡ್ಡೆ ಅಂತ ಹೇಳ್ತೀವ, ಇದು ಕಾಶಿನಾ? ಇದಕ್ಕೆ ನಾವು ಬೋರ್ಡ್ ಹಾಕಿದ್ದಾರಾ ಕಾಶಿ ಅಂತೇಳಿ? ಇದರ ಮೇಲೆ, ಈ ಬೆಟ್ಟದ ಮೇಲೆ ಹೋಗಿ ಆತ್ಮಹತ್ಯೆ ಮಾಡಿದ ಸ್ವರ್ಗಕ್ಕೆ ಹೋಗ್ತೀವಿ ಎಲ್ಲ ಹಾಕಿದಾರ ಸ್ವಾಮಿ? ಈಗಾಗಲೇ UDR ಆಗಿದೆ ಅಂತ ಹೇಳ್ತಾ ಇದ್ವಲ್ಲ, ಪಂಚಾಯತರು ಕೇಳ್ತಾ ಇರೋದು, ಹಂಗಾದ್ರೆ ನೀವು ಏನೋ ಈ ಸಮಾಧಿ ಮಾಡುವ ಜಾಗ, ಹೆಣವನ್ನು ಊತಾಕಿರೋ ಜಾಗ ಬಂಗ್ಲಗುಡ್ಡೆನಾ? ಹಂಗಾದ್ರೆ ಅಲ್ಲಿ ಸಿಕ್ಕಿರುವಂಥ ಎಲ್ಲ ಹೆಣಗಳು, ಎಲ್ಲ ಅಸ್ಥಿ ಪಂಜರವು UDR ಆಗಿರುವುದಾ? ಆದಷ್ಟು ಬೇಗ ಪಂಚಾಯತ್ ಅವರೇ ಇದಕ್ಕೆ ಉತ್ತರ ಕೊಡಿ. ಇವತ್ತು ಬುರುಡೆ ಗ್ಯಾಂಗಿನ ಒಂದು ಸಾಹಸದಿಂದ ಅಂತ ಹೇಳ್ಬೋದು, ಸತ್ಯ ಹೊರಗೆ ಬರ್ತಾ ಇದೆ. ಇವಾಗ ಕಾಶಿಯಲ್ಲಿ ಅಲ್ಲೋಗಿ ಇಲ್ಲೋಗಿ ಸಾಯ್ತಾ ಇದ್ದಾರೆ, ಸತ್ತರೆ ಆತ್ಮಕ್ಕೆ ಶಾಂತಿ ಸಿಗ್ತಾ ಇದೆ, ಸ್ವರ್ಗಕ್ಕೆ ಹೋಗ್ತಾ ಇದೀವಿ ಅಂತ ಒಂದಿಷ್ಟು ಜನ ಹೇಳ್ತಾ ಇದ್ರಲ್ಲ ಸ್ವಾಮಿ. ಹಾಗಾದ್ರೆ ಧರ್ಮಸ್ಥಳ ಗ್ರಾಮದಲ್ಲಿರುವಂಥ ನೇತ್ರಾವತಿಯ ನದಿಯ ಪಕ್ಕದಲ್ಲಿರುವಂಥ ಒಂದು 12 ಎಕರೆ ಅರಣ್ಯ ಪ್ರದೇಶ ಬಂಗ್ಲಗುಡ್ಡೆ ಅಂತ ಹೇಳ್ತೀವ, ಇದು ಕಾಶಿನಾ? ಇದಕ್ಕೆ ನಾವು ಬೋರ್ಡ್ ಹಾಕಿದ್ದಾರಾ ಕಾಶಿ ಅಂತೇಳಿ? ಇದರ ಮೇಲೆ, ಈ ಬೆಟ್ಟದ ಮೇಲೆ ಹೋಗಿ ಆತ್ಮಹತ್ಯೆ ಮಾಡಿದ ಸ್ವರ್ಗಕ್ಕೆ ಹೋಗ್ತೀವಿ ಎಲ್ಲ ಹಾಕಿದ್ರಲ್ಲ ಸ್ವಾಮಿ. ಈಗಾಗಲೇ UDR ಆಗಿದೆ ಅಂತ ಹೇಳ್ತಿದ್ವಲ್ಲ, ಪಂಚಾಯತರು ಕೇಳ್ತಾ ಇರೋದು, ಹಂಗಾದ್ರೆ ನೀವು ಏನೋ ಈ ಸಮಾಧಿ ಮಾಡುವ ಜಾಗ, ನಮ್ಮ ಹೆಣವನ್ನು ಹೂತಾಕಿರೋ ಜಾಗ ಬಂಗ್ಲಗುಡ್ಡೆನಾ? ಹಂಗಾದ್ರೆ ಅಲ್ಲಿ ಸಿಕ್ಕಿರುವಂಥ ಎಲ್ಲ ಹೆಣಗಳು, ಎಲ್ಲ ಅಸ್ಥಿಪಂಜರವು UDR ಆಗಿರುವುದಾ? ಆದಷ್ಟು ಬೇಗ ಪಂಚಾಯತ್ ಅವರೇ ಇದಕ್ಕೆ ಉತ್ತರ ಕೊಡಿ.